ಎಲ್ಲೋ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಮುಸ್ಲಿಮರ ಓಲೈಕೆ ರಾಜಕಾರಣ ಮಾಡ್ತಾ ಇದೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಏನು?
ಯಾರೇ ಕೂಡ ದೇಶದ ವಿರುದ್ಧ ಮಾಡಿದರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ತೀವಿ ಅಂತಕ್ಕಂಥ ನಿಲುವು ಕೂಡ ಸರ್ಕಾರದಿದೆ, ಅದನ್ನೇ ಮುಂದುವರಿಸ್ತೀವಿ. ಮತ್ತು ಆ ಜಿಲ್ಲಾ ಆಡಳಿತ ಅವ್ರ ಮೇಲೆ ಖಂಡಿತ ಕ್ರಮ ಕೈಗೊಳ್ತದೆ, ಅದು ಸಾಬೀತಾದ.
ಸವಣೂರಲ್ಲಿ ಪ್ಯಾಲೆಸ್ತೀನ್ ಧ್ವಜದ ಒಂದು ಬಾವುಟ ಹಾಕಿರ್ತಾರೆ, ಮೀಡಿಯಾದವ್ರಿಗೆ ಗೊತ್ತಷ್ಟು ತೆಗಿತಾರೆ. ಪ್ಯಾಲೆಸ್ತೀನ್ ಧ್ವಜ ಹಾಕಿರ್ತಾರೆ ಸವಣೂರು.
ಸವಣೂರಲ್ಲಿ ಸರ್, ಈ ಬ್ಯಾಕ್ ಲೈಟ್ ಬ್ಯಾನರ್ಸ್ ಮಾಡ್ಸಿರ್ತಾರಲ್ಲ ಸರ್, ಅದರಲ್ಲಿ ಒಂದು ಪ್ಯಾಲೆಸ್ಟೈನ್ ಧ್ವಜದ ಗುರುತಿತ್ತು. ಅದು ಹಿಂದೂ ಸಂಘಟನೆ ಕಾರ್ಯಕರ್ತರು ವಿಡಿಯೋ ಎಲ್ಲ ತೆಗೆದು ವೈರಲ್ ಮಾಡಿದ್ರು ಸರ್. ಅದು ಒಂದು ಅರ್ಧ ಗಂಟೆ ಆದ ನಂತರ ತೆರವು ಮಾಡಿದ್ರು ಸರ್, ತೆರವು ಮಾಡಿದ್ರು
ಅದಕ್ಕೆ 109 ಸೆಕ್ಷನ್ ಜಾರಿ ಮಾಡ್ತಾ ವ್ಯಕ್ತ ಮಾಡಿದ್ರು.
ಸರ್.
ಇಲ್ಲ, ಅದನ್ನು ನೋಡ್ತೀನಿ ನಾನು, ಮಾಹಿತಿ ತರಿಸ್ಕೊಂಡು ಕ್ರಮ ಕೈಗೊಳ್ತೀನಿ.
ಈಗ ಬಿಫೋರ್ ನೀವು ಶಾಂತಿ ಸಭೆ ಮಾಡಿರ್ತೀರಿ, ತಿಳುವಳಿಕೆ ಹೇಳಿದ್ರು ಕೂಡ ಅಲ್ಲಲ್ಲಿ ಈ ರೀತಿ ತಪ್ಪುಗಳು ಆಗ್ತಿರೋದ್ರಿಂದ ಏನು?
ತಪ್ಪದು ಮಾಡಬಾರ್ದು, ಬೇರೆ ಏನಿಲ್ಲಲ್ಲ.
ಸರ್, ಈಗ ಗಣೇಶನ ವಿಸರ್ಜನೆ ವೇಳೆ ಗಲಾಟೆ,
ಮದ್ದೂರು ಗಣೇಶೋತ್ಸವ ಒಳ್ಳೆ ಕಲ್ಲು ತೂರಾಟ ಮಾಡಿದ್ದಾರೆ.
ನೀವು ಅದೇ ಕೇಳ್ತೀರಿಲ್ಲ ಅಂತೇಳಿ ನಾನು ವಿಚಾರ ಮಾಡಿದೆ, ನೀವು ಅದಕ್ಕೆ ನಿಂದಿರ್ಸಿರ ಅಂತ ನಾನು ತಿಳ್ಕೊಂಡಿದ್ದೆ.
ಹಿಂದೂಗಳ ಮೇಲೆ
ಗಣೇಶನ ಉತ್ಸವ ಬಾಲ್ ಗಂಗಾಧರ್ ಟಿಳಕರು ಮಾಡಿದ್ದು ದೇಶದ ಜನ ಒಗ್ಗೂಡಿಸ್ಲಿಕ್ಕೆ. ಆದ್ರೆ ದುರ್ದೈವಶ ಈ ಗಣೇಶನ ವಿಸರ್ಜನೆ ವಿಷಯದಲ್ಲಿ ಈ ರೀತಿ ಭಿನ್ನಾಭಿಪ್ರಾಯ ಉಂಟಾಗೋದು ಆಗ್ಬಾರ್ದು ಅನ್ನೋದು ನನ್ನ ಕಳಕಳಿ. ಮತ್ತು ಆಗಿದ್ರೂ ಕೂಡ ಅದನ್ನು ನಿರ್ದಾಕ್ಷಿಣ್ಯವಾಗಿ ತನಿಖೆ ಮಾಡಿ ಕ್ರಮ ಕೈಗೊಳ್ಳಿ ಅಂತೇಳಿ ನಾನು ಒತ್ತಾಯ.
ಹಿಂದೂಗಳೇ ಗಲಾಟೆ ಮಾಡ್ತಿದ್ದು ಅನ್ನೋ ಮಟ್ಟದಲ್ಲಿ ಮಾತಾಡ್ತಾರೆ.
ನೋಡಿ, ಈಗ ಅಲ್ಲಿ ಯಾರು ಮಾಡಿದಾರೆ ಅನ್ನೋದು ನೀವು ನೋಡಿಲ್ಲ, ನಾನು ನೋಡಿಲ್ಲ. ಖಂಡಿತ ತನಿಖೆ ಮಾಡ್ತೀನಿ ಅಂತ ಜಿಲ್ಲಾ ಉಸ್ತುವಾರಿ ಸಚಿವರ ಸ್ಟೇಟ್ಮೆಂಟ್ ಇದೆ. CM ಗಮನಕ್ಕೂ ಕೂಡ ನಾವು ರಾಜ್ಯ ಮಟ್ಟದಲ್ಲಿ ತಂದಿದ್ದೀವಿ. ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಿ.
ಶಾಂತಿ ಸಭೆಯನ್ನ ಮಧ್ಯೆ ಮಾಡ್ಬೇಕಿತ್ತು ಸರ್. ಈಗೆಲ್ಲ ಕಾರ್ಯಕ್ರಮ ಆಗಿ ಅದೇ ಕೋಟೆ ಬಾಗಿಲು ಪ್ರಾರಂಭ
ಅಲ್ಲ, ಹೋದ್ ಬಾರಿನೂ ಗಲಾಟೆ ಆಗಿತ್ತು
ಶಾಂತಿ ಸಭೆ ಕೂಡ್ಸೋಕ್ಕಿಂತಲೂ ಪೂರ್ವದಲ್ಲಿನೇ ರಾಜ್ಯದಲ್ಲಿ ಮಾಡ್ಬೇಕಂತೇಳಿ ಒಂದು SOP ಕೂಡ ರಿಲೀಸ್
ಮಾಡ್ತಾರೆ, ಹೆಚ್ಚು ಕಮ್ಮಿ ಎಲ್ಲ ಕಡೆ ಮಾಡ್ತಾರೆ.
ಮಾಡಿದೀವಿ, ರಿಲೀಸು ಮಾಡಿದ್ದೀವಿ.
ಸರ್. ಈಗ ಜಿಲ್ಲೆಯ ಕೆಲವೊಂದಿಷ್ಟು ಗಣೇಶ ಮಂಡಳಿಯವರು ನಾವು ಡಿಜೆ ಪರ್ಮಿಷನ್ ಕೊಟ್ಟ ಮೇಲೆ ವಿಸರ್ಜನೆ ಮಾಡ್ತೇವೆ ಅಂತ ಹೇಳ್ತೇವೆ.
ವಿಸರ್ಜನೆ ಮಾಡಲ್ಲ.
ಮುದ್ದೇಬಿಲ್ಲೂರಲ್ಲೂ ಹಂಗೆ ಆಗಿದೆ.
ಅಲ್ರಿ, ಸುಪ್ರೀಂ ಕೋರ್ಟಿನ ವಿರುದ್ಧ ನಾವು ಹಂಗ ಮಾಡ್ಬೇಕು ಅಂತ ಹೇಳಿದ್ರೆ ಸರಿನಾ?
ನೋಡಿ, ನಿಮ್ಮ ಜಿಲ್ಲೆಯಲ್ಲಿ ನಿಷೇಧ ಆಗಿದೆ, ನಮ್ಮ ಜಿಲ್ಲೆಯಲ್ಲಿ ಡಿಜೆ ಇಟ್ಟುಕೊಂಡೇ ಮಾಡಿದ್ದಾರೆ. ಮತ್ತು ನೀವೇನು ಉತ್ತರ ಹೇಳ್ತೀರಕ್ಕೆ?
ಹಳ್ಳಿಗಳಲ್ಲಿ ಕೊಡ್ತಾರೆ, ಸಿಟಿಯಲ್ಲಿ ಕೊಡ್ತಿಲ್ಲ. ಗಣೇಶನ ಸಮಸ್ಯೆ ಆಗ್ತಾ ಇದೆ.
ಇಲ್ಲಿ ನೋಡ್ರಿ, ನಮ್ಮಲ್ಲಿ ನಿಮ್ಮ ಜಿಲ್ಲೆ ಕೆಲವು ಜಿಲ್ಲೆಯಲ್ಲಿ ಬ್ಯಾನ್ ಆಗಿದೆ ಕೋರ್ಟಿನ ಆದೇಶ. ನಮ್ಮ ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಅನುಮತಿನೂ ಕೂಡ ಕೊಟ್ಟಿವಿ. ಎಲ್ಲರೂ ಕೂಡ ಶಾಂತಿಯುತವಾಗಿ ಡಿಜೆ ತಗೊಂಡೋಗಿ ಮಾಡಿ ಮುಗಿಸಿದ್ದಾರೆ ಕೂಡ.
ಈಗ ಡಿಜೆ ಬೇಕು ಅಂತಿದ್ದಾರೆ ಸರ್, ಮುಂದಿನ ದಿನ ಪರ್ಮಿಷನ್ ಕೊಡ್ತೀರಾ?
ಬೇಗ ಅವ್ರಿಗೇನ್ ಹೇಳ್ತಾರೆ
ಮಾಡಲ್ಲ
ನೋಡಿ,
ಮಾಡಲ್ಲ.
ಅಂತ ಕೂತಿದ್ದಾರೆ.
ಡಿಜೆ ಎಷ್ಟರ ಮಟ್ಟಿಗೆ ಇರ್ಬೇಕನ್ನೋದು ಸುಪ್ರೀಂ ಕೋರ್ಟಿನ ಒಂದು ಆದೇಶ ಇದೆ, ಅದಕ್ಕೆ ಅನುಗುಣವಾಗಿದ್ರೆ ಕೊಟ್ಟೆ ಕೊಡ್ತಾರೆ.
ಸರ್, ಮೊನ್ನೆ ಪೊಲೀಸ್ ಇನ್ಸ್ಪೆಕ್ಟ್ರು ಅಲ್ಲ, ಒಂದು ಪೊಲೀಸ್ ಇನ್ಸ್ಪೆಕ್ಟ್ರು ನಿನ್ನೆ
ಅದು ಎಷ್ಟು ಡೆಸಿಬಲ್ ಇರ್ಬೇಕನ್ನೋದು SP ಹೇಳ್ತಾರೆ.
ಅವ್ರು ಎಷ್ಟು ಕೊಡೋದೇ ಇಲ್ಲ ಅಂತ ಗಣಗಣಿತ ಹೇಳಿದಾರೆ ಅಂತ ಅವರು ಕೊಡಕ್ ಆಗೋದೇ ಇಲ್ಲ ಅಂತ ಹೇಳ್ತಾರೆ.
ಶಿವಮೊಗ್ಗದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಒದ್ದಾಡಿ ಸತ್ತು ಹೋಗಿದ್ದಾನೆ. ಅಂತದ್ ಬೇಕಾ ಇನ್ನು?
ಇಲ್ಲಿ ನೋಡಿ, ಅದನ್ನ ಅವ್ರಿಗೆ ಕೇಳಿ, ಅವ್ರು ಯಾಕೆ ಅವರಿಗೆ ಆದೇಶ.
ಅಲ್ಲ, ಪೊಲೀಸ್ ಇನ್ಸ್ಪೆಕ್ಟರ್ ಸತ್ತು ಹೋದನ್ ಬದುಕಿದಾನ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.